ಎಲ್ಲಾರು ನಮ್ಮನ್ನ ನೋಡತ್ತಿದ್, ಯಾ ಕೂಲಿಗಳು ಮಾರಾಕ್ ಬಂದಾರನ ಅಂತ.
ನೀವು ಅದನ್ನ
ಸುಮ್ಮನೆ ಇರ್ಬೇಕಿಲ್ಲ ಮಮ್ಮಿ, ಹುಡುಗರಿಗೆ ಚಲೋ ಅದಾವ ನೋಡ್ರಿ ಹುಡುಗರು, ಚೀಪ್ ಅದಾವ ತಗೋರಿ ಅಂತಂದ್ರೆ ಎಲ್ಲಾರು ನಾಲ್ಕು ನಾಲ್ಕು ತೊಗೊಂಡು ತಲೆ ಮೇಲೆ ಇಟ್ಕೊಂಡು.
ತಗೊಂಡ್.
ಏನು ಹ್ಯಾಂಡ್ಸಮ್ ಕಾಣತ್ತೇನೋ. ಹ್ಞೂ ಲೈಫ್ ಯಾಕೋ ಭಾಳ ಹೆಕ್ಟಿಕ್ ಆಗಿಬಿಟ್ಟತ್ರಿ, ಬಟ್ ನಾನ ಮಾಡ್ಕೊಂಡಿದ್ದು ಅದನ್ನು. ಫುಲ್ ಮಾನಸಿಕ ಆಗಿರ್ತೈತಿ. ಒಮ್ಮೆ ಕಾರ್ನಾಗ ನಾ ಹೊಂಟೇನಂತ ಹತ್ಕೊಂತ ಬಾಗ್ಲ ಹಾಕಿ ಕಳಿಸ್ಬಿಟ್ವಿ. ನಮಸ್ಕಾರ ದೋಸ್ತ್, how are you?
Hi, hello, yes, fine. ಆಗ್ತೀವಿ, ಯಾವಾಗ ಮಾತಾಡ್ತೀವಿ ಅಂತ ಹಿಂಗೆ ವೇಟ್ ಮಾಡ್ತಿರ್ತೀನಿ ನಾರೇ ಭಾಳ ಸತ.
ಭಾವ
ಯಾಕಂದ್ರೆ ಭಾಳಷ್ಟು ಮೈಂಡ್ ಓಪನ್ ಆಗ್ತದೆ.
ಮೈಂಡ್ ಓಪನ್ ಅಪ್ ಆಗ್ತೈತಿ. I welcome back to channel ಮುದ್ದು ವೀಕ್ಷಕರೇ. ನಂಗೆ ಗೊತ್ತೈತಿ ತುಂಬ ಜನ ಎಕ್ಸೈಟೆಡ್ ಐತಿ ಯಾವಾಗ ಜೇನು ಫೇಸ್ ರಿವೀಲ್ ಮಾಡ್ತೀವಿ ಅಂತ. ಎಸ್, ಇನ್ನೊಂದು ಕೆಲವೇ ದಿನ, ಪ್ರೊಬ್ಯಾಬ್ಲಿ ಒಂದು ನಾಲ್ಕೈದು ದಿನ ಐಶ್ವರ್ಯ ಮನೆಗೆ ಬರಕದಾಳ, ಆವಾಗ ಮಸ್ತ್ ಫೇಸ್ ರಿವೀಲ್ ಮಾಡ್ತೀವಿ. ಆ್ಯಂಡ್ ನಾನು ಭಾಳ ಎಕ್ಸೈಟೆಡ್ ಅದನ್ನಂತ ಹೇಳ್ತಾ ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇಷ್ಟು ಕೆಟ್ಟ ಥಂಡಿ ಬೆಳಗಾವನಾಗ ಆಗೈತಂತಂದು ಏನು ಹೇಳ್ಬೇಕು ನಿಮ್ಗೆ. ಚೇ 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 ಮಾತಾಡಕ್ಕೆ ಅಲ್ಲ, ಇಷ್ಟು ಥಂಡಿ ಆಗೈತೆ ಅಂದ್ರೆ ನಮ್ಮ ತಮ್ಮ ಫುಲ್ ಹಿಮಾಚಲ್ ಪ್ರದೇಶದ ಬ್ಲ್ಯಾಂಕೆಟ್ ಹೊತ್ಕೊಂಡು ಹಾಲ್ನಾಗ ನೋಡ್ರಿ. ಹಿಮಾಚಲ್ ಪ್ರದೇಶದ ದಪ್ಪನ್ ಬ್ಲ್ಯಾಂಕೆಟ್ ಮೀ ನೆನಪೈತನ ಅದನ್ನ ಹಿಮಾಚಲ್ ಪ್ರದೇಶ ತಂದಿದ್ವಿ.
ಹ್ಮ್
ಇದು ಯಾವ ಬ್ಲ್ಯಾಂಕೆಟ್ ಹೇಳಿದ?
ಕೂಲಿಗಳು ಹೊತ್ಕೊಂಡು.
ಹಾಂ ಹಾಂ ಕೂಲಿಗಳು ಮತ್ತೆ ಎಲ್ಲಾರು ನಮ್ಮನ್ನ ನೋಡತ್ತಿದ್, ಯಾ ಕೂಲಿಗಳು ಮಾರಾಕ್ ಬಂದಾರನ ಅಂತ.
ನೀವು ಅದನ್ನ ಅಲ್ಲ, ನಮ್ಮ ಹುಡುಗರು ಎಲ್ಲಾರು ಹೊತ್ಕೊಂಡು ಹೊಂಟಿದ್ರಿ.
ಇಲ್ಲ, ಅದೇನಾಗಿದ್ ಗೊತ್ತನ, ಈಗ ಇವೆಲ್ಲ ಕಾಮನ್ ಆಗ್ಯಾವ, ಅವ್ರ ಕರೆನ ಮಾರಕ್ ಬರ್ತಾರ.
ಹಾ,
ಬಟ್ ನಾವು ತಗೊಂಡ ಟೈಮ್ನಾಗ ಆಲ್ಮೋಸ್ಟ್ ಎಷ್ಟದ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಇರ್ಬೇಕದ, ಅವಾಗ ಅನ್ಕಾಮನ್ ಇತ್ತದ.
ಅನ್ಕಾಮನ್ ಇತ್ತ. ಹಾ, ಅಬ್ಬಿ ನೋಡಿಲ್ಲ, ಎಲ್ಲಾ ಹುಡುಗರು ಕೇಳ, ಎಲ್ಲಾ ಹುಡುಗರು ಹಿಂಗ್ ಹೊತ್ಕೊಂಡು ಹೊಂಟ್ರ, ನಾ ಮುಂದ್ ಮುಂದ್ ಹೊಂಟಿದ್ನೆ.
ಚಲೋ ಐತೆ ಕ್ವಾಲಿಟಿ.
ಬಹುಶಃ ನಾ ಬ್ಲಾಂಕೆಟ್ ಮಾರಾಕಿ ಹುಡುಗರು ಕರ್ಕೊಂಡು
ಹಾಂ, ಎಲ್ಲಾರು ಹಂಗ ತಿಳ್ಕೊಳತ್ತಾರ.
ಹಂಗ ಅನ್ಸಾಕತ್ತ ಬಿಟ್ಟಿತ್ತು ರೈಲ್ವೆ ಸ್ಟೇಷನ್.
ಅದು ಏನಾತ, ನಾವು ತಗೊಳಕ್ ತೊಗೊಂಡ್ವಿ, ಸುಮ್ಮನೆ ಇರ್ಬೇಕಿಲ್ಲ ಮಮ್ಮಿ, ಹುಡುಗರಿಗೆ ಚಲೋ ಅದಾವ ನೋಡ್ರಿ ಹುಡುಗರು, ಚೀಪ್ ಅದಾವ ತಗೋರಿ ಅಂತಂದ್ರೆ ಎಲ್ಲಾರು ನಾಲ್ಕು ನಾಲ್ಕು ತೊಗೊಂಡು ತಲೆ ಮೇಲೆ ಇಟ್ಕೊಂಡು
ತಗೊಂಡು ಪೂರ್ತಿ ರೈಲ್ವೆ ಕಂಪಾರ್ಟ್ಮೆಂಟ್ ತುಂಬಿಡ್ತು ಬ್ಲಾಂಕೆಟ್ನಿಂದ. And people started confusing us as blanket sellers.
ಹಿಂಗೆ ಆಕತ್ ನೋಡು.
ಸೆಲ್ ಮಾಡಿ ಮಾಡಿ ಹೋಗ್ತದೆ ಗೊತ್ತ.
ಸಾಯಿಬಾಬಾ ಇಡ್ಲಿ ವಡ ತಿನ್ನಂಗೆ ಆಗೈತಂತ. ಅಪ್ಪಾರ ಏನು ಮಾಡಿದ್ರು ಗೊತ್ತನ ಬಿ, ನಾ ಕ್ಯಾಮ್ರಾ ತೆಗೆದು ನೋಡಿ ಸುಮ್ಮನೆ ಬಿಟ್ರೆ, ಇಲ್ಲ ಅಂದ್ರೆ ಶಣೆ ಎದುರು ನಡಿ ಅಂತ ಹೆಂಗ್ ಕಾಣತ್ತಿದ್ ವಿಡಿಯೋನಾಗ ಒಟ್ಟ ಗೊತ್ತಾಗೋದಿಲ್ಲ ಹೆಂಗ್ ಕಾಣತ್ತ ಅಂತ ಹೇಳಿ.
ಹ್ಮ್ ಚಲೋ ಅದು.
ಟೇಬಲ್ ಹೆಂಗೆ ಡಿಸೈನ್. ಐದೂವರೆ ಆಗೈತಿ. ಒಂದು ಮಸ್ತ್ ಬ್ರ್ಯಾಂಡಲ್ಲಿ ಶೂಟ್ ಮಾಡತ್ತಿದ್ವಿ ಇನ್ಸ್ಟಾಗ್ರಾಮ್ ಸಂಬಂಧ. ಸೊ ಎಲ್ಲ ಸಿನಿಮೆಟಿಕ್ ಶಾರ್ಟ್ಸ್ ಗೀಟ್ಸ್ ಎಲ್ಲ ತೊಗೊಳತ್ತೀವಿ ಇಲ್ಲೇ. ಆಲ್ ರೈಟ್, ಸೊ ಈಗೇನು ಹ್ಯಾಂಡ್ಸಮ್ ಕಾಣತ್ತೇನೋ. ಹ್ಞೂ not bad bro, looking pretty handsome. ನೋಡ್ರಿ ಇಷ್ಟೆಲ್ಲ ವರ್ಕ್ ಮಾಡೋದು ಹೇಳ್ತೇನೆ ನಿಮಗೆ. ಚೇ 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 ಈ ವರ್ಕ್ ಅನ್ನೋದಕ್ಕೆ ನಾಯಿ ಬಂತು ನೋಡಿ.
ವಾ ಬ್ರೋ ವಾ. ನೋಡ್ ಬಾ ಇಲ್ಲಿ ಯಾರು ಬಂದಾರ, ನಿಮ್ಮ ಗ್ರೂಮಿಂಗ್ದವ್ರು ಬಂದಾರ ನೋಡು ಬಾ ಇಲ್ಲಿ. ಇಲ್ಲಿ ನೋಡ್ದ ಗಾಡಿ ಬಂದತ್ ನೋಡ್ದ, ನೋಡಲ್ದ ಬಂದತ್ತಿಲ್ಲ. ಬಾಯ್ಲ್ ಬಾಯ್ಲ್ ಹೋಗುನ್ ಬಾ, ಗ್ರೂಮಿಂಗ್ ಮಾಡ್ಸ್ಕೊಂಬರ್ಬೇಕಿಲ್ಲ ಅಲ್ಲಿ ಬಂದತ್ ನೋಡ ನಿನ್ನ ಗಾಡಿ. ಬಾ ಚಲೋ ಗ್ರೂಮಿಂಗ್ ಚಲೋ ಬೇಡ, ಗ್ರೂಮಿಂಗ್ ಚಲೋ ಚಲೋ ಚಲೋ, ಭಾಗೋ ಬೇಡ ಭಾಗೋ ಬೇಟ, ಓಡ್ರೆ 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 ಓಡ್ರಿ ತಗೋರಿ ಬೇಡ, ಚಲೋ ನಡೀರಿ ನಡೀರಿ.
ಓಕೆ ಓಕೆ ಚಲೋ.
ಯಾಕೆ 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 ನಿಂಗೆ ಕರ್ಕೊಂಡು ಹೋಗಕ್ ಬಂದಾರವ್ರ? ಬಾಲೆ ಕಾಮ್ ಬೇಡ, ಕಾಮ್ ಕಾಮ್, ಛು ಛು ಬಾ ಬಾ, ಅಟ್ಯಾಕರ ಮಾಡ ಬಾ, ಹೋಗ್ಲತ್ತಕ್ ಬಾ. ಹೇ ನಾದೇನಿಲ್ಲ, ಯಾಕೆ ಹೆದರತಿ? ಬರ್ರಿ ಬೇಟ ಬರ್ರಿ ಬರ್ರಿ, ನಡಿ ಬಾ, ಹತ್ತು ಬಾ ಅಲ್ಲಿ, ಜಂಪ್ ಬಾ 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 ಬಾ, ಕಮ್ ಗುಡ್ ಸಿಟ್ ಕುಂಡ್ರ ಬಾಯ್ಲಿ. ನಾನು ಹೊಂಟೇನಂತ ಹತ್ತಿದ್ದೀನಿ, ನಾ ಬರತ್ತಿಲ್ಲ, ಅದ ನಾ ಹರ ಹತ್ತಾತನಂತ ಹತ್ತೈತದ. ಬಾಯ್ ಬೇಟ ಚಲೋ. ಎಲ್ಲ ಕಾಂಕ್ರೀಟ್ ಹಾಕ್ಸಿ ಇತ್ತು ಮೊದಲ ಒಡೆದು ಇಷ್ಟು ಮಣ್ಣು ಬಂದತ್ ನೋಡ್ರಿ ಗಟ್ರದಾಗ. ಏನು ಮಾಡ್ತೀರಿ ಈ ಪರಿನ ಒನ್ ಬೈ ಒನ್ ವರ್ಕ್ ಮುಗ್ದವು. ಮಮ್ಮಿಗೆ ಫಿಲ್ಟರ್ ಕಾಫಿ ಮಾಡತ್ತೀನಿ. ಸೊ ಇದರ ಕಾಫಿ ಆಗಾಕ ಆಲ್ಮೋಸ್ಟ್ ಒಂದು ten twenty ten fifteen ten minutes ಅರ ಬೇಕು. ಸೊ ಮುಚ್ಚುನಂತಿದನ್ನ. ಎಸ್ ಹೆಂಗೈತಿ? ಕೆಳಗೆ ಕೆಳಗಿನ ತೆಗಿ, ಮ್ಯಾಲೆ ಫಿಲ್ಟರ್ ಆಗಿ ಹೋಗ್ತೀಗ ಅದು.
ಹ್ಞೂ ಇಷ್ಟು ಲಘು ಆಗಲಿಲ್ಲ, ಸರಿ ಹಾಟ್.
ಇಷ್ಟು ಲಘು ಯಾಕೆ ಹಂಗಲ್ವಾ? ಇಟ್ಟು ಹದಿನೈದು ನಿಮಿಷ ಆತು.
ಹ್ಞೂ cute. This is how it is done. So while while preparing you have to shoot it.
Filter coffee
Hockey.
ಮಮ್ಮಿಗೆ ಸರ್ಪ್ರೈಸ್ ಕೊಡೋಣ ಅಂತ ತೆಗೀರಿ ಇದನ್ನು. ಸರ್ಪ್ರೈಸ್ ಸರ್ಪ್ರೈಸ್ ಕೊಡೋಣ ಅಂತ ಮಮ್ಮಿ ಅವರಿಗೆ. ಫುಲ್ ಎಲ್ಲ ಡೆಕೋರೇಷನ್ ಮಾಡಿ. ಹ್ಞೂ ಚಲೋ ಆತು, ಪಿನ್ ಐತಿ. ಹೋಗ್ತೈತಿ ಇಲ್ಲಿದ್ರ? ಹಾಂ ಹೋಕೈತಿ ಹೋಕೈತಿ. ಹಾಕೋಣಂತ, ಡೆಕೋರೇಟ್ ಮಾಡೋಣಂತ. ಡೆಕೋರೇಷನ್ ನಡೆದದ್ದೆ ಮಸ್ತ್. ಬೇಕಾರೆ ಆ ಕಡೆ ಹಾಫ್ ಅಷ್ಟು ಹಾಕಿಬಿಡ್ರಿ.
ಹಾಂ, ಅದ್ರ ಮೇಲೆ ಬೇಕಾದ್ರೆ ಪೆಟಲ್ಸ್ ಹಾಕಕ್ ಬರ್ತೈತಿ.
ಅದ ಅದ ಭಾಳ ಆದ್ರೆ ಪೆಟಲ್ ಸ್ಪ್ರೆಡ್ ಆಗ್ತಾವೆ.
ಹಾಂ.
ಈಗ ಮಮ್ಮಿಗೆ ಸರ್ಪ್ರೈಸ್ ಕೊಡೋಣಂತ ಕರ್ಕೊಂಬರ್ಲಿ.
A few moments later.
ಇದನ್ನು ಇದ್ರಾಗ ಮಾಡ್ಸಕ್ಕೆ ಬರ್ತೈತಲ್ಲ, ಇದು ಚಲೋ ಐತ್ಲ ಅದು.
ಆರ್ಟಿಗೆ ವೈನಿಕಲ್ ಬರುತ್ತೆ.
ಎಲ್ಲ ಅದಾವ ನೋಡ್ರಿ ಇಲ್ಲೆಲ್ಲ. ಆ್ಯಕ್ಚುಲಿ ಕರೆಕ್ಟ್ ನಮ್ದು ಕ್ಲೌಡ್ ಫ್ರೇಮ್ ಅಂತ ಒಂದು ಲೋಗೋ ಮಾಡಿಸ್ಬೇಕು. ಮಷ್ಕರಿ ಮಾಡ್ಕೊಂತ ಕರೆಕ್ಟ್ ಶಾಪಿಗೆ ಬಂದ್ಬಿಟ್ಟನು. ಹ್ಞೂ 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 ಈ ಪ್ರಿಂಟಿಂಗ್ ಆಗ
हाँ, प्रिंटिंग।
ಅಂದ್ರೆ ಇದು ಅಕ್ರಿಲಿಕ್ ಮ್ಯಾಗ ಪ್ರಿಂಟ್ ಮಾಡಿದ್ರಿ ಏನ್ರಿ ಇದು?
ಇದ್ರಿ.
ಹಾಂ, ಇದು
ಇದು ಮ್ಯಾಲ ಇದು ಇದನ್ನೇ ಐತ್ರಿ, ವೈಟ್ ಐತ್ರಿ. ಇದ್ರ ಮ್ಯಾಲ ಇದನ್ನ ಅಕ್ರಾಲಿಕ್ ಪ್ರಿಂಟ್ ಇಲ್ರಿ, ಕ್ಲಿಯರ್ ಹಚ್ಚಿದ್ದೈತ್ರಿ.
ಹಾಂ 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 ಅಂದ್ರೆ ಬಟ್ ಇದು ಅಕ್ರಿಲಿಕ್, ಇದು ಫುಲ್ ಅಕ್ರಿಲಿಕ್ ನಿಮ್ದು ಪೇಂಟಿಂಗ್ it's.
ಇಲ್ಲ ಇಲ್ಲ, ಹಾಂ, ಇದು ಮ್ಯಾಲಿಂದ ಅಕ್ರಾಲಿಕ್ ರೀ.
ಹಾಂ ಹಾಂ ಇದ್ರಾಗ ಇದು ಎದ್ ಇಲ್ಲ, ಇದು ಎದ್ದು ಕಾಣಿಸತ್ತೆ, ಇದು ಭಾಳ ಬೇಸಿಕ್ ಅನ್ಸತ್ತೆ.
ಇದು ಹಿಂಗೆ ಆಪ್ಷನ್ ಮಾಡ್ಬೇಕು ನೋಡ್ರಿ ನಿಮ್ಮದು. ಹಾಂ ಹಾಂ, ಕರೆ ನಿಮ್ದು ಲೋಗೋದಾಗ ಹೆಂಗೈತ್ರಿ?
ಸೊ ಇದ್ರಾಗ ಇಲ್ಲೇ ಎಸ್ ಎಸ್ ಡಿ ತೊಳಕ್ಕೆ ಬಂದಿದ್ದೆ ಆ್ಯಸ್ ಯೂಶ್ವಲ್ ನಮ್ಮದು ವೀಸಾ ಇನ್ಫೋಟೆಕ್. ಏನು ಬಿಡ್ರಿ, ಲೈಫ್ ಯಾಕೋ ಭಾಳ ಹೆಕ್ಟಿಕ್ ಆಗಿಬಿಟ್ಟತ್ರಿ. ಬಟ್ ನಾನೇ ಮಾಡ್ಕೊಂಡಿದ್ದು ಅದನ್ನು. ಬಟ್ ನನಗನ್ನಿಸ್ತತಿ ಅಟ್ಲೀಸ್ಟ್ ಇನ್ನೊಂದು ಐದಾರು ವರ್ಷ ಅಷ್ಟು ಹೆಕ್ಟಿಕ್ ಇರ್ಬೇಕು, ಆಮೇಲೆ ಗೊತ್ತಿಲ್ಲ. ಸ್ನೇಹಿತರೆ, ನಮ್ಮ ಲಿಲ್ಲಪ್ಪನ ಕರ್ಕೊಂಬರಕ್ಕೆ ಹೊಂಟೆ ಲಿಲ್ಲವನ್ನ. ಸೊ ಫುಲ್ ಮಾನಸಿಕ ಆಗಿರ್ತೈತಿ.
ಎಷ್ಟು ಮಾನಸಿಕ.
ಒಮ್ಮೆ ಕಾರ್ನಾಗ ನಾ ಹೊಂಟೇನಂತ ಹತ್ಕೊಂತ ಬಾಗ್ಲ ಹಾಕಿ ಕಳಿಸ್ಬಿಟ್ವಿ. ಓ, ನಮ್ಮ ಲಿಲ್ಲಿನ ಭೇಟಿ ಹಾಕಿ ಬಂದೇವಿ. ಲಿಲ್ಲಿ ಬೇಡ, ಯಾರು ಏರ್ ಬೇಡ, ಕಾಮ್ ಬೇಡ, ಕಾಮ್ ಬೇಡ ಬೇಡ ಬೇಟ ಬೇಟ.
ಆರು ಯಾರು?
ನೋಡ್ರಲ್ಲ, ಹ್ಯಾಪಿ ಪೆಟ್ಸ್ ಮಸ್ತ್ ಐತಿ ಇವ್ರದ್ದು. ಕಾಮ್ ಬೇಡ, ಕಾಮ್ ಬೇಟ, ಜಾಮ್ ಬೇಟ, ಜಾಮ್ ಬೇಟ. ಏ ಸುಮ್ಮನಿರ್ಲಿ, ಯಾಕೆ ಓದಿರ್ತಿ? ಹಾ, ನೀನು ಓದಿರ್ಲಿಲ್ಲ, ಓದಿರ್ಲಿಲ್ಲ ನೀನು.
Enough, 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 enough.
ಇದನ್ನ ನೋಡ್ರಿ, ಇದನ್ನ ನೋಡಿ ಕಲೀರಿ. ಇದನ್ನ ಎಷ್ಟು ಶಾಂತ ಐತಿ ನೋಡ್ರಿ. ನೀನು ಓದಿರ್ತೀಯ? ಓದಿರ್ ಬಿಟ್ರಲ್ಲ.
A few inches later.
All right ಸ್ನೇಹಿತರೆ, ಮಾರ್ಕಾಂಡೆ ಪಿಕ್ಚರ್ ನೋಡಕ್ ಬಂದಿದ್ವಿ. ಓಕೆ, ಫಸ್ಟ್ ಹಾಫ್ ಮಜಾ ಬಂತ, ಸೆಕೆಂಡ್ ಹಾಫ್ ಫುಲ್ ಬೋರಿಂಗ್ ಇತ್ತು. ಲಾಸ್ಟಿಗೆ ಒಂದು ಸ್ವಲ್ಪ ಮತ್ತೆ ಇಂಟ್ರೆಸ್ಟಿಂಗ್ ಇತ್ತು. ನಿಂಗೆ ಹೆಂಗೆ ಅನಿಸ್ತು?
ಓಕೆ, ಏನು ಅಂತ ಏನು
ಓಕೆ ಅಂತ ಏನಂತ ತಿಳ್ಕೊಂಬಿಟ್ರಿ ನೀವು. ನೋಡ್ರಿ ನಮ್ಮ
ಏನು ಇವಿ ಚಾರ್ಜಿಂಗ್ ಎಲ್ಲೆಲ್ಲಿ ಮಾಡ್ಯಾರ ಸ್ಟೇಷನ್
ಹಾಂ ಈ ಥರದ್ದು ಎಲ್ಲ ಕಡೆ ಹಾಕ್ಯಾರಲ್ಲ ಈಗ.
ಈ ಥರ.
ಹಾಂ.
A few moments later.
So ನಾನು ವಿನಯ್ ಅವ್ರು ಲಾಸ್ಟ್ ಗೋಕರ್ಣಕ್ಕೆ ಹೋಗಿದ್ವಿ. ಅಂದರೆ Bangalore ಗೆ ಹೋಗಿ ಅಲ್ಲಿಂದ ಗೋಕರ್ಣಕ್ಕೆ ಟ್ರಿಪ್ ಹೋಗಿದ್ವಿ. ಅದಾದಮೇಲೆ ಇವತ್ತು ಸಿಗಾತೇವೆ ಇಷ್ಟು ದಿವಸ ಆದಮೇಲೆ. ನೋಡೋಣ ಬರ್ರಿ.
ನಮಸ್ಕಾರ ದೋಸ್ತ್, how are you?
Hi, hello, yes, fine.
After long time, long time no see.
Yes,
ಹೆಂಗೆ ಟ್ರಿಪ್?
ಮಸ್ತ್ ಐತ್ರಲ್ಲ, ಸೂಪರ್.
ಫಸ್ಟ್ ಟೈಮ್ ನಿಮ್ ಗಾಡಿಯಾಗ ಬರತ್ತನ,
ಎಸ್, ಅದಕ್ಕೆ ಕರ್ಕೊಂಬಾ ಅಂತ ಹೇಳಿ ನಿಮ್ಗೆ ಇನ್ನೊಮ್ಮೆ ಹೋಗೋಣತ್ತೆ.
ಚಲೋ ಮಾಡಿದ್ರಿ. ಅಯ್ಯಪ್ಪ ಅಯ್ಯಪ್ಪ. ಸೊ ಹಿಂಗೆ ಅವಾಗ ಅವಾಗ ಫ್ರೆಂಡ್ಸ್ ಜೊತೆ ಬಂದ ಫ್ರೆಂಡ್ಸ್ ಅನ್ನೋದಕ್ಕಿಂತ ನಮ್ದು ವಿನಯದ ಏನೈತಂದ್ರೆ ಬಿಸ್ನೆಸ್ ಟಾಕ್ಸ್ ಭಾಳ ಆಗ್ತಾವೆ.
ಹ್ಮ್
ಸೊ ಎವ್ರಿ ಟೈಮ್ ನಮ್ಮ ಮೊನ್ನೆ ನಮ್ಮ ಎಂಪ್ಲಾಯ್ ಇವತ್ತೇ ಹೇಳತ್ತೀನಿ, ನಾವು ಯಾವಾಗೂ ಭೇಟಿ ಆಗ್ತೇವಲ್ಲ, ಐಡಿಯಾಸ್ ಭಾಳ ಶೇರ್ ಆಗ್ತಾವೆ.
ಹ್ಮ್ ಹ್ಮ್ ಹ್ಮ್
ಅವರಿಂದ ನನಗೆ ಹೆಂಗೆ ಹೆಲ್ಪ್ ಆಗೈತೆ ಗೊತ್ತಿಲ್ಲ, ನನ್ನಿಂದ ಅವ್ರಿಗೆ ಹೆಂಗೆ ಹೆಲ್ಪ್ ಆಗೈತೆ ಗೊತ್ತ, ಹೆಲ್ಪ್ ಅಂತೂ ಆಗೈತೆ ಒಟ್ಟು ಇಂಡೈರೆಕ್ಟ್ಲಿ ಡೈರೆಕ್ಟ್, ಹೌದಿಲ್ಲ?
ಭರ್ಪೂರ್ ಭರ್ಪೂರ್.
ಸೊ ಮಸ್ತ್ ಇವತ್ತು
ಖರೇನ ನಂಗೂ ಅಂದ್ರ ಯಾವಾಗ ನಾವು ಭೇಟಿ ಆಗ್ತೀವಿ, ಯಾವಾಗ ಮಾತಾಡ್ತೀವಿ ಅಂತ ಹಿಂಗ ವೇಟ್ ಮಾಡ್ತಿರ್ತೀನಿ ನಾ ರೇ ಭಾಳ ಸತ.
ಭಾವ
ಯಾಕಂದ್ರೆ ಬಹಳಷ್ಟು ಮೈಂಡ್ ಓಪನ್ ಆಗ್ತದೆ.
ಮೈಂಡ್ ಓಪನ್ ಅಪ್ ಆಗ್ತೈತಿ, ಐಡಿಯಾ ಶೇರ್ ಆಗ್ತಾವು, ಸಿಮಿಲರ್ ಐತಿ, ಇಬ್ಬರದು ಸ್ಟಾರ್ಟಪ್ ಐತಿ ಈಗ, ಹಿಂಗಾಗಿ ಫ್ಯಾಮಿಲಿ ಆಡಿಯನ್ಸ್ ಕರೆಕ್ಟ್.
ಹ್ಮ್ ಮತ್ತೆ ಆಲ್ಮೋಸ್ಟ್ ಎಲ್ಲ ಸಿಮಿಲರ್ ಐತೆ ನಮ್ದು. ಹಾ, ವ್ಲಾಗ್ಸ್ ಒಳಗು ಫ್ಯಾಮಿಲಿ ಆಡಿಯನ್ಸ್ ಅದಾರು, ಬಿಸ್ನೆಸ್ ಸ್ಟಾರ್ಟಪ್ ಎಲ್ಲ ಸೇಮ್ ಇರೋದ್ರಿಂದ ಭಾಳ ಜಲ್ದಿ ಒಂದು ಬಿಂಗೋ ಮೂಮೆಂಟ್ ಆಕೈತೆ. ಹಾ, ಇದು ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ.
ಹೌದು ನೋಡ್ರಿ, ಒಂದು ಮಸ್ತ್ ಇಲ್ಲಿ ಬಂದೆ ನಾನು, ಮಸ್ತ್ ಡಿಶ್ ಆರ್ಡರ್ ಮಾಡೇನಿ. ಹೊಗೆ ಗಿಗೆ ಬರತೈತಿ, ಹೆಂಗೈತಿ ಗೊತ್ತಿಲ್ಲ, ತಿನ್ನೋಣಂತ. ವಿನಯ್ ಅವ್ರು ಅದಾರ.